ಆಸ್ತಿಕ ಸಜ್ಜನರೇ, ಇದು ನಿಮ್ಮ Kshema Marga. ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮೂಲ ಮೃತ್ತಿಕಾ ವೃಂದಾವನ ಮಠ ಧಾರವಾಡ ಮಾಳಮಡ್ಡಿ ರಾಘವೇಂದ್ರಪುರದಲ್ಲಿದೆ. ಇವತ್ತು ಮಧ್ಯಾರಾಧನೆ. ಇಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳವರ 90ನೇ ಆರಾಧನಾ ಮಹೋತ್ಸವ ನಡೀತಾ ಇದೆ. ಈ ಮಠವನ್ನು ಸ್ಥಾಪಿಸಿದವರು ಹನುಮಂತಾಚಾರ್ಯ ಕಂಪ್ಲಿ ಅಂಥೇಳಿ. ಈ ಮಠ ಸ್ಥಾಪನೆಯಾಗಿ ಇವತ್ತಿಗೆ 90 ವರ್ಷಗಳಾದವು. ಆದ್ದರಿಂದ ಇದು 90ನೇ ವರ್ಷದ ಆರಾಧನೆ. ಈಗ ಅವರ ಚಿರಂಜೀವಿಗಳಾಗಿರ್ತಕ್ಕಂಥ ಶ್ರೀ ಗುರುರಾಜಾಚಾರ್ಯ ಬಿಂದಾಚಾರ್ಯ ಕಂಪ್ಲಿ ಇವರ ನೇತೃತ್ವದಲ್ಲಿ ಇಲ್ಲಿ ಆರಾಧನಾ ಮಹೋತ್ಸವ ನಡೀತಾ ಇದೆ. ಅದರಲ್ಲಿ ಪಾಲ್ಗೊಳ್ತಕ್ಕಂಥ ಅವಕಾಶ ನಮಗೆ ಸಿಕ್ಕಿದ್ದು raghavendra ಸ್ವಾಮಿಗಳ ಕೃಪೆ. ಅಘಂ ದ್ರಾವಯತೆ ಯಸ್ಯಾತ್ ವೆಂಕಾರೋ ವಾಂಛಿತಪ್ರದಃ raghavendra ಯತಿಸ್ತಸ್ಮಾ ಲೋಕೆ ಖ್ಯಾತೋ ಭವಿಷ್ಯತಿ. ಧನ್ಯವಾದ.